ನಮಸ್ಕಾರ. Srinivas Murthy, Yog Bharti. ಕಳೆದ 35 ವರ್ಷಗಳಿಂದ ನಾನು ಕರ್ನಾಟಕದಿಂದ ಹೊರಗಡೆನೇ ಇದ್ದೀನಿ. ಸಂಘದ ಪ್ರಚಾರಕನಾಗಿ ಎಲ್ಲೆಲ್ಲಿ ಕೆಲಸ ಮಾಡಬೇಕು ಮಾಡ್ತಾ ಬಂದಿದ್ದೀನಿ. ಕಳೆದ 6 ವರ್ಷಗಳಿಂದ ನಿರಂತರವಾಗಿ ಯೋಗದ ಚಟುವಟಿಕೆಯಲ್ಲಿ ಭಾಗವಹಿಸ್ತಾ ಇದ್ದೀನಿ. ನನ್ನ ಜೀವನ ಉಳಿಸಿದಂಥ ಯೋಗನ ಜನಗಳಲ್ಲೂ ಕೂಡ ಪ್ರಚಾರ ಮಾಡಿ ಅವರ ಶಕ್ತಿನ, ಆಂತರಿಕ ಶಕ್ತಿನ ಜಾಸ್ತಿ ಮಾಡಬೇಕು ಅನ್ನೋದೇ ನನ್ನ ಇಚ್ಛೆ. 25 ಡಿಸೆಂಬರಿಂದ 29 ಡಿಸೆಂಬರ್ ಧರಿತ್ರಿ ಬೆಂಗಳೂರಿಂದ ಕೊರಟಗೆರೆಗೆ ಹೋಗಬೇಕಾದ್ರೆ ಡಾಬಾಸ್ಪೇಟೆಯಿಂದ ಮುಂದಕ್ಕೆ ಒಂದು ಸ್ಥಳ ಬರುತ್ತೆ. ಆ ಸ್ಥಳದ ಹೆಸರು ಧರಿತ್ರಿ. ನರಸೀಪುರದ ಹತ್ತಿರ ಬರುತ್ತೆ. ಯಾರಾದರೂ ಕೊರಟಗೆರೆಗೆ ಹೋಗೋರಿದ್ದರೆ, ಅಂದರೆ ಆ ಬಸ್ಸಲ್ಲಿ ಕೂತ್ರೆ ನರಸೀಪುರದಿಂದ ಇಳಿದ್ರೆ ಅಲ್ಲಿಂದ 1.5-2 ಕಿಲೋಮೀಟ್ರು. ನಾನು ಸ್ಥಳ ನೋಡ್ಕೊಂಬಂದಿದ್ದೀನಿ. ತುಂಬ ಸುಂದರವಾದ ಸ್ಥಳ. ಶ್ರೀಕಾಂತ ಬೆಟಗೇರಿ ಅಂಥೇಳಿ ಸಂಘದ ಪ್ರಚಾರಕರಾಗಿದ್ದರು. ಅವರು ಆ ಸ್ಥಳನ ಬೆಳೆಸಿದ್ದಾರೆ, ಉಳಿಸಿದ್ದಾರೆ. ದಿವ್ಯಾಂಗ ಮಕ್ಕಳಿಗೋಸ್ಕರ ಪ್ರಶಿಕ್ಷಣ ಕೇಂದ್ರ, ನೂರಾರು ತೆಂಗಿನ ಮರಗಳು, ಬೇರೆ ಬೇರೆ ಸಪೋಟ, ಬಾಳೆಹಣ್ಣು ಇವೆಲ್ಲ ಇರುವಂಥ ತೋಟ. ಹಸುಗಳು ಇವೆ, ಅದು ಹಾಲು ಕೊಡುತ್ತೆ. ಅದರ ಹಾಲಿನಿಂದಲೇ ಅಲ್ಲಿಗೆ ಬಂದವರ ಸೇವೆ ಆಗುತ್ತೆ. ಈಗ ಮಾಡ್ತಾ ಇರುವಂಥ ಜೀವನ ಯೋಗ ಶಿಬಿರ ಇದು ಭಾರತೀಯ ಜೀವನ ಶೈಲಿನ ಕಲಿಸ್ಕೊಡುವಂಥ ಒಂದು ಪದ್ಧತಿ. ಯೋಗದ ಪ್ರಶಿಕ್ಷಣ ಅಂತೂ ತುಂಬ ಕಡೆ ನೋಡಿದ್ದೀರ. ಯೋಗದ ಜೊತೆಗೆ ಯೋಗನೇ ಇಷ್ಟು ದೊಡ್ಡ ವಿಷಯ. ಅಷ್ಟಾಂಗ ಯೋಗ, ನನ್ನ ಜೀವನ ಹೇಗೆ ನಡೆಸಬೇಕು, ವಿಚಿತ್ರ ಸಮಾಜದ ನಡುವೆ ನಾನು ಹೇಗೆ ಬದುಕಬೇಕು, ಶರೀರದ ಪ್ರತಿ ಅಂಗದ ಕೆಲಸ ಏನು, ಅದು ಸಮಗ್ರವಾಗಿ ಸಮರ್ಪಿತವಾಗಿ ಕೆಲಸ ಮಾಡಬೇಕೆ, ಅದಕ್ಕೆ ನಾವೇನೇ ಎಚ್ಚರಿಕೆ ತಗೋಬೇಕು.
ಪ್ರತಿ ಉಸಿರಿನ ಮಹತ್ವ ಏನು, ಆ ಉಸಿರು ನಮ್ಮ ಪ್ರಾಣಶಕ್ತಿನ ಹೇಗೆ ಜಾಸ್ತಿ ಮಾಡುತ್ತೆ ಅದು ತಿಳ್ಕೋಬೇಕು. ಏನೇ ಮಾಡಿದ್ರೂ ಪೂರ ಮನಸ್ಸು ಹಾಕಿ ಮಾಡಬೇಕು. ಅದನ್ನು ಪೂರ ಸ್ವೀಕಾರ ಮಾಡಿ ಮಾಡಬೇಕು. ಪೂರ ಸಮರ್ಪಿತರಾಗಿ ಮಾಡಬೇಕು. ಈ ಥರದ್ದೆಲ್ಲ ಅಷ್ಟಾಂಗ ಯೋಗದಲ್ಲಿ ವರ್ಣನೆ ಬರುತ್ತೆ. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧ್ಯಾನ, ಧಾರಣ, ಸಮಾಧಿ. ಅದಕ್ಕೆ ನಮ್ಮ ಪೂರ ಅಸ್ತಿತ್ವನ ಭಗವಂತನ ಜೊತೆಗೆ ಜೋಡಿಸ್ಕೊಳ್ಳೋದು. ಇದರ ಜೊತೆಗೆ ನಮ್ಮ ಆಹಾರ ವಿಹಾರಗಳು ನಮ್ಮ ಮನಸ್ಸಿನ ಮೇಲೆ ಪರಿಣಾಮ ಮಾಡುತ್ತೆ. ಎಷ್ಟು ಆಹಾರದ ಬಗ್ಗೆ ನಿಯಂತ್ರಣ ಇಡ್ತೀವೋ ಅಷ್ಟು ಚೆನ್ನಾಗಿ ಬದುಕಬಲ್ಲಿವು. ಅದಕ್ಕೆ ಆಹಾರ ವಿಹಾರ ಹೇಗಿರಬೇಕು, ಮಾಡುವಂಥ ಅಡುಗೆ ಪಾತ್ರೆಗಳು ಹೇಗೆ ಉಪಯೋಗ ಆಗಬೇಕು, ಅಡುಗೆ ಮನೆಯೇ ಚಿಕಿತ್ಸಾಲಯವಾಗಬೇಕಾದ್ರೆ ಅದರಲ್ಲಿರುವಂಥ ಎಷ್ಟು ಮಸಾಲೆ ಪದಾರ್ಥಗಳು ಯಾವಾಗ ಎಲ್ಲಿ ಹೇಗೆ ಉಪಯೋಗ ಮಾಡಬೇಕು, ವಾತ, ಪಿತ್ತ, ಕಫ ಇದನ್ನೆಲ್ಲ ಹೇಗೆ ಸಂತುಲನ ಮಾಡಬೇಕು, ನರಗಳ ಮುಖಾಂತರ ನಿಯಂತ್ರಣ ಮಾಡ್ತಾ ಮೆದುಳಿಗೆ ಸಂದೇಶ ಕೊಡ್ತಾ ಯಾವ ರೋಗಗ್ರಸ್ತ ನಿಷ್ಕ್ರಿಯ ಅಂಗಗಳನ್ನು ಸಕ್ರಿಯ ಮಾಡುವಂಥ ಆಕ್ಯುಪ್ರೆಷರ್, ಯೋಗ ಮುದ್ರೆ ತಿಳ್ಕೋಬೇಕು. ತುಂಬ ಮಹತ್ವದ ವಿಷಯ. ಪ್ರತಿ ಉಸಿರು, ಬಲ ಮೂಗಿನ ಉಸಿರು ಸೂರ್ಯಸ್ವರ, ಎಡ ಮೂಗಿನ ಉಸಿರು ಚಂದ್ರಸ್ವರ. ಬಲ ಮೂಗಿನಿಂದ ಶರೀರಕ್ಕೆ ಬಿಸಿ ಸಿಗುತ್ತೆ, ಎಡ ಮೂಗಿನಿಂದ ಶರೀರಕ್ಕೆ ತಣುವು ಸಿಗುತ್ತೆ. ಇವೆರಡೂ ಪೂರ ಶರೀರದ ಟೆಂಪ್ರೇಚರ್ ನಿರ್ಮಾಣ ಸಹಜವಾಗಿಡುತ್ತೆ, ಶರೀರಕ್ಕೆ ಉಪಯೋಗಿ ಟೆಂಪ್ರೇಚರ್. ಅದಕ್ಕೆ ಇದನ್ನೆಲ್ಲ ನಾವು ಮಾಡಬೇಕು, ಕಲಿಬೇಕು. ಪ್ರಾಣಾಯಾಮ ಎನ್ನುವುದು ತುಂಬ ದೊಡ್ಡ ವಿಷಯ. 500 ಕೋಟಿ ಜೀವಕೋಶಗಳನ್ನು ಉಳಿಸ್ಕೊಂಡು ಹೋಗಬೇಕು ಅಂದರೆ ಸರಿಯಾಗಿ ಪ್ರಾಣಾಯಾಮ ಮಾಡಿದ್ರೆ ಸಾಧ್ಯ. ಅದನ್ನು ತಿಳ್ಕೋಬೇಕು. ಶರೀರಕ್ಕೆ ಯಾವುದು ಅಗತ್ಯವೋ, ಎಷ್ಟು ಅಗತ್ಯ ಇದೆಯೋ, ಯಾವಾಗ ಅಗತ್ಯ ಇದೆಯೋ ಅದನ್ನೇ ಶರೀರಕ್ಕೆ ಕೊಡಬೇಕು. ಬೇಡದನ್ನು ತುರ್ಕೋದಲ್ಲ. ಇಲ್ಲದಿದ್ದರೆ ಪೂರಾ ದಿನ ತಿನ್ನೋದು ಜೀರ್ಣ ಮಾಡಿಕೊಳ್ಳೋದ್ರಲ್ಲೇ ವ್ಯರ್ಥ ಆಗೋಗುತ್ತೆ. ಇನ್ನು ಯಾವುದೇ ಹೊಸ ಸಾಧನೆಗಳು ಸಾಧಿಸೋಕ್ಕಾಗೋಲ್ಲ. ಅದಕ್ಕೆ ಪ್ರತ್ಯಾಹಾರ, ಧಾರಣೆ, ಏನೇ ಮಾಡಬೇಕಾದ್ರೂ ಮನಸ್ಸಿನ ಆಳಕ್ಕೆ ಇಟ್ಟು ಮಾಡಬೇಕು. ಧ್ಯಾನ, ಪೂರಾ ನಮ್ಮ ಎಲ್ಲ ಶಕ್ತಿಗಳನ್ನು ಒಂದುಗೂಡಿಸಿ ರೂಢಿಸಿ ಆಗ ನಮ್ಮ ಹಿಡಿದ ಕೆಲಸನ ಸಾಧಿಸುವಂಥ ಗುಣ ಸಿಗುತ್ತೆ. ಧ್ಯಾನ, ಧಾರಣ, ಸಮಾಧಿ, ಈ ಅಷ್ಟಾಂಗ ಯೋಗಗಳನ್ನು ಕಲಿಸ್ಕೊಡಲಾಗುತ್ತೆ. 10 ಕೈಗಳು, 10 ಬೆರಳುಗಳು, 10 ಸರ್ಕ್ಯೂಟು ಶರೀರದ ಒಳಗಡೆ. ಅದರ ನಿಯಂತ್ರಣ ಕೈಯಲ್ಲಿ, ಕಾಲಲ್ಲಿ ಹೆಚ್ಚು, ಕಿವಿಯಲ್ಲಿ ಸುಮಾರು 25-30 ಪಾಯಿಂಟ್ಗಳಿವೆ. ಅದರ ಮೇಲೆ ಮಾಲಿಶ್ ಮಾಡಿದಾಗ ಅಥವಾ ಅದರ ಘರ್ಷಣೆ ಮಾಡಿದಾಗ, ಅದಕ್ಕೆ ಪ್ರೆಷರ್ ಕೊಟ್ಟಾಗ ಅಲ್ಲಿರೋ ಅಡಚಣೆಗಳು ದೂರ ಆಗುತ್ತೆ, ಗುಣಮುಖ ಆಗುತ್ತೆ. ನಿಶ್ಚಿತ ನರಗಳ ಮೇಲೆ ಮಾಲಿಶ್ ಮಾಡಿದಾಗ ನ್ಯೂರೋಥೆರಪಿ, ಸರ್ವೈಕಲ್, ಸೈಟಿಕಾ ಈ ನೋವುಗಳು ದೂರ ಆಗುತ್ತೆ. ನಿಶ್ಚಿತವಾದ ಗಿಡಮೂಲಿಕೆಗಳು ತಗೊಂಡಾಗ ಆರೋಗ್ಯಕ್ಕೆ ಬಲ ಸಿಗುತ್ತೆ. ಹಾಗೆ ಮನೆಯ ಅಂಗಳದಲ್ಲಿ ಇರಲೇಬೇಕಾದಂಥ 25-30 ಗಿಡಮೂಲಿಕೆಗಳನ್ನು ಅಲ್ಲಿ ತಿಳಿಸ್ಕೊಡ್ಲಾಗತ್ತೆ, ಕಲಿಸ್ಕೊಡ್ಲಾಗತ್ತೆ. ತಜ್ಞರು ಬಂದು ಕಲಿಸ್ಕೊಡ್ತಾರೆ. ಅದಕ್ಕೆ ಇಲ್ಲಿಗೆ ಬರೋರು ತುಂಬ ಅದೃಷ್ಟವಂತರು ಅಂತ ನನ್ನ ಮತ. ಬೆಂಗಳೂರಿಗೆ ಹತ್ತಿರದಲ್ಲಿದೆ, ಸುಮಾರು 50 ಕಿಲೋಮೀಟ್ರ್ ಆಗ್ಬೋದು ಮೆಜೆಸ್ಟಿಕ್ಕಿಂದ. ನೀವೆಲ್ಲ ಬರ್ತೀರಾ ಅಂತ ನನಗೆ ಇಚ್ಛೆ ಇದೆ. 5 ದಿನ ನಾನು ನಿಮ್ಮ ಜೊತೆಗೆ ಆರೋಗ್ಯ ಸೇವೆ ಮಾಡ್ತಾ ಇರುವೆ. ಜೈ ಶ್ರೀರಾಮ್, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.